ಇದು ಕೋರ್ಟಲ್ಲಿದೆ ಅಂತೆಲ್ಲ ಹೇಳಿದ್ರು. ಆ ಕೃಷ್ಣ ಟ್ರಿಬ್ಯುನಲ್ಲು ಬಿಟ್ಬಿಟ್ಟು ಏನು ಇವಾಗ ಸಮುದ್ರಕ್ಕೆ ಹೋಗುತ್ತೋ ಅದನ್ನ ನೀವು ಡೈವರ್ಟ್ ಮಾಡಿಕೊಂಡು ನೀವು ಕುಪ್ಪಂವರೆಗೂ ತಗೊಂಡೋಗಿದ್ದೀರಾ, ಆ ನಿಟ್ಟಿನಲ್ಲಿ ನಮಗೆ ನೀರು ಕೊಡಿ ಅಂತ ಕೇಳಿದೆ ನಾನು. ಅದನ್ನ ನಮ್ಮ ಶಾಸಕ, ನಮ್ಮ ಸಂಸದರು ಅಲ್ಲಿ ಸ್ವಲ್ಪ ಇಲ್ಲ ಅದು ಇದು ಅಂತೆಲ್ಲ ಹೇಳಿದಾಗ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿದೆ. ನೀವು ಅಲ್ಲಿಂದ ಏನು ತಗೊಂಡು ಕುಪ್ಪಂಗೆ ಎತ್ಕೊಂಡು ನೀರು ತಗೊಂಡು ಹೋಗ್ತಾ ಇದ್ದೀರೋ, ವೆದರ್ it is ಮಾನ್ಸೂನಲ್ಲಿ excess flow ಆದಾಗ ಅದನ್ನ ತಗೊಂಡು ಹೋಗ್ತೀರಾ, ಇಲ್ಲಾಂದ್ರೆ ನೀವೇ ಒಂದು ಪ್ರಾಜೆಕ್ಟ್ ಮಾಡ್ಕೊಳ್ತಾ ಇದ್ದೀರಾ. ಅದನ್ನೆಲ್ಲ ಬಿಟ್ಟು ನಾನು ಕೇಳೋದು ಬರೀ 4 ತಿಂಗಳು ನೀವು ಎಕ್ಸೆಸ್ ಮಾನ್ಸೂನಲ್ಲಿ ಎಕ್ಸೆಸ್ ಆಲ್ಮಟ್ಟಿ ಡ್ಯಾಮಿಂದ ಬಿಡ್ತೀರಲ್ಲ, ಅದನ್ನ ಡೈವರ್ಟ್ ಮಾಡ್ಕೊಳ್ಳಿ ನಮಗೆ. ಅದು ಮಾಡಿ ನಾವು 4 ತಿಂಗಳು ನಮ್ಮ ಕೆಪಾಸಿಟಿ ಎಷ್ಟಿದೆಯೋ, ನಮ್ಮ ಕರ್ನಾಟಕ ರಾಜ್ಯದ ಕೆಪಾಸಿಟಿ ಎಷ್ಟಿದೆಯೋ ಅಷ್ಟು ನಾವು ಎತ್ಕೊಂತೀವಿ ಅಂತ. ಕಾಸ್ಟ್ ಯಾರು ಬೇರ್ ಮಾಡ್ತಾರೆ ಅಂದರೆ ಕಾಸ್ಟ್ ನಾವೇ ಬೇರ್ ಮಾಡ್ಕೊಳ್ತೀವಿ ಅಂತ ಕೂಡ ಹೇಳಿದೆ. ಏನಣ್ಣ, ಕರ್ನಾಟಕ ರಾಜ್ಯನೇ ಬೇರ್ ಮಾಡ್ಕೊಳ್ಳುತ್ತೆ ಅಂತ ಹೇಳಿದೆ. Then we don't have an issue, we don't have a problem ಅಂತ ಹೇಳಿದ್ರು. ಇದೆಲ್ಲ ಮಾತಾಡಿದ ಮೇಲೆ ಚಂದ್ರಬಾಬು ನಾಯ್ಡು ಅವರು ವಿಶಾಖಪಟ್ಟಣಂ ಅದೇ ಸ್ಟೀಲ್ ಪ್ಲಾಂಟ್ ಏನೋ ಮಾತಾಡಕ್ಕೆ ಬಂದಾಗ ಒಂದು ಅವಕಾಶ ಸಿಕ್ತು. ನಾನು ಮತ್ತೆ ವೆಂಕಟರಾವ್ ರೆಡ್ಡಿ ಅವರು ಏನಕ್ಕೋ ಅಲ್ಲಿದ್ದಾಗ ಕುಮಾರಣ್ಣ ನಮ್ಮನ್ನು ಅಲ್ಲೂ ಕರ್ಕೊಂಡು ಹೋದ್ರು. ಮೀಟಿಂಗ್ ಅಲ್ಲೇ ಆಗಿ ಕುಮಾರಣ್ಣ ವಾಪಸ್ ಹೋದ್ಮೇಲೆ ಅವ್ರಿಗೊಂದು ಮಾತು ಕೇಳಿದೆ ಚಂದ್ರಬಾಬು ನಾಯ್ಡು ಅವ್ರಿಗೆ, ಹಿಂಗಿದೆ ನಮ್ದು ಪರಿಸ್ಥಿತಿ, ದಯವಿಟ್ಟು ಕೊಡಬೇಕು, ನೀರಿಲ್ಲ ಅಂದ್ರು ಅವರು. ಅಣ್ಣ, ನೀವು ಕುಪ್ಪಂ ತಗೊಂಡೋಗೋ ನೀರಿನಲ್ಲಿ ನಾವು 6 TMCನೋ 8 TMCನೋ ನಾನು ಹೇಳಿಲ್ಲ ಎಷ್ಟು TMC ಬೇಕು ಅಂತ, ಅದನ್ನು ನಮ್ಮ ಕೆಪಾಸಿಟಿ ನಾವು ಡ್ರಾ ಮಾಡ್ಕೊತೀವಿ ಅಂದಾಗ ಮಾತಾಡೋಣ ಇರು ಅಂತ ಹೇಳಿದ್ರು. ಅದಾದ್ಮೇಲೆ ಮೊನ್ನೆ ಚಿಂತಾಮಣಿಗೆ ಬಂದಾಗ ಪವನ್ ಕಲ್ಯಾಣ್ ಅವರು ವೇದಿಕೆ ಮೇಲೆಲ್ಲ ಮಾತಾಡ್ತಾ ಇರುವಾಗ ಒಂದೆರಡು ನಿಮಿಷ ನಾನು ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ಒಂದು ಪೇಪರ್ ಕೊಟ್ಟು HNSS
ಅಂದ್ರೆ ನೀವು ಸುಜಲ.
Andhra Nivas Sujala ಏನು ಅಂತ ಒಂದು ಇರಿಗೇಷನ್ ಪ್ರಾಜೆಕ್ಟ್ ಮಾಡ್ತಾ ಇದ್ರು. ಬುಕ್ಕಪಟ್ನಂ ಅಂತ ಏನೋ ಒಂದು ರಿಸರ್ವಾಯರ್ ಇದೆಯೋ ಅಲ್ಲಿಂದ ನಾವು ನೀರು ಎತ್ಕೊಳ್ಳೋಕ್ಕೆ ನಮ್ಗೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದೆ ನಾನು. ಇದೆತ್ಕೊಂಡು ಅವರು ಯಾಕೆ ವೇದಿಕೆಯಲ್ಲಿ ಮಾತಾಡ್ತಾ ಇಲ್ಲ ಅಂದರೆ, ಇದು ವೇದಿಕೆ ಬೇರೆ ವೇದಿಕೆ ಇರೋದು, ಇದು ನೀರಾವರಿಗೆ ಒಂದು ಆದ್ಯತೆ, ಮತ್ತೆ ಮಿಕ್ಕಿದ್ದು ನಮ್ಮ ಗೋಪಾಲ್ ಗೌಡ್ರು ಅವ್ರಿಗೆ ಜನ್ಮದಿನದ ಇದು ಕಾರ್ಯಕ್ರಮ, ಅದಕ್ಕೆ ನಾನು ಮಾತಾಡ್ತಾ ಇಲ್ಲ, ಅದಕ್ಕೆ ಮಾಡ್ತಾರೆ. ಡಿಸೆಂಬರ್ ಆದಮೇಲೆ ನಿಮ್ಮ ಸೆಷನ್ ಆದಮೇಲೆ ಒಂದ್ಸತಿ ಬಾ ಅಂತ ಹೇಳಿದ್ರು. ಅವರು ಸಂಸದರು ಇದ್ದಾರೆ ಅಲ್ಲಿ, ಅವ್ರಿಗೂ ಹೇಳಿದ್ದೀನಿ, ನೀವೊಂದು ಟೈಮ್ ಫಿಕ್ಸ್ ಮಾಡಿ ನಮಗೆ, ಜನವರಿ ಫಸ್ಟ್ ವೀಕೋ ಸೆಕೆಂಡ್ ವೀಕೋ ಪವನ್ ಕಲ್ಯಾಣ್ ಅವ್ರಿಗೆ ನಾವು ಎಕ್ಸ್ಪ್ಲೇನ್ ಮಾಡ್ತೀವಿ ಅಂತ ಹೇಳಿದ್ದೀನಿ. ಆಯಿತು ಅಂತ ಹೇಳಿದ್ದಾರೆ. ಇಂತಹ ಒಂದು ಕೆಲಸ ನಾನು ಮಾಡ್ತಾ ಇದ್ದೀನಿ ಸಂಸದನಾಗಿ. ಅಲ್ಲಿ ಇದು ಏನಾದರೂ ನಮಗೆ ಸಕ್ಸಸ್ ಆದರೆ ನಮ್ಮ ಕೃಷ್ಣ ಟ್ರಿಬ್ಯುನಲ್ಲು ಬೇಡ, ಈ ಎತ್ತಿನೊಳೆನೂ ಬೇಡ, ಏನೂ ಬೇಡ. ಬಟ್ ಆಪ್ಷನ್ ನಾವು ಇಟ್ಕೋಬೇಕು. ಆ ಟ್ರಿಬ್ಯುನಲ್ ನೀರು ಬೇಕು ಅಂತ ಕೇಳಬೇಕು, ಎತ್ತಿನೊಳೆದು ಬೇಕು ಅಂತ ಕೇಳಬೇಕು. ಈ ಏನು ಇದು ಇವಾಗ ಎಕ್ಸೆಸ್ ನೀರು ಹೋಗ್ತಾ ಇದೆಯೋ ಆ ನೀರು ಬೇಕಾಗುತ್ತೆ. ಇವಾಗ ಇನ್ನೊಂದ್ಸತಿ ಅಣ್ಣ ಜೊತೆ ಅಲ್ಲಿ ಒಂದು ಅರ್ಧ ಗಂಟೆ ಹಿಂದೆ ಕೇಳ್ತಾ ಇದ್ದೆ, ಈ KC ವ್ಯಾಲಿದು ಟೆರ್ಷರಿ ಟ್ರೀಟ್ಮೆಂಟ್ ಆದ್ರೂ ಪರವಾಗಿಲ್ವಾ ಅಂತ ಕೇಳ್ತಾ ಇದ್ದಾಗ ಅದು ಬಂದ್ರೇನು ಸಾಕು ಅಂತ ಇದ್ರು ಅಣ್ಣ. ಇವಾಗ ಅಕಾರ್ಡಿಂಗ್ ಟು the ಏನದು ಆ ನೀರು ಗುಣಮಟ್ಟ ಕರೆಕ್ಟ್ ಆಗಿದ್ರೆ,
BOD.
ಅಲ್ಲ ಗುಣಮಟ್ಟ BOD ಅವೆಲ್ಲ ನಮ್ಗೆ ಗೊತ್ತಿಲ್ಲ ಬಿಡೋಣ, ಗುಣಮಟ್ಟ ಅಂತ ಅದು ಸಾಕು, ಅದು ಆದರೆ ಸಾಕು ಅಂತ ಹೇಳ್ತಾ ಇದ್ರು. ಸೊ ಈ 4 ಆಪ್ಷನ್ ಇಟ್ಕೊಂಡು ನಾವು ಕೆಲಸ ಮಾಡಬೇಕು. ಇವಾಗ ಈ 4 ಆಪ್ಷನಲ್ಲಿ ಯಾವುದು ಸೂಟಬಲ್ ಅಂತ ನಾವು ಫಸ್ಟ್ ಡಿಸೈಡ್ ಮಾಡಬೇಕಾಗುತ್ತೆ. ಯಾಕೆಂದ್ರೆ ನಾವು ಏನು ಒಂದು ಇಲ್ಲಿ ಪ್ರತಿಭಟನೆ ಮಾಡ್ತೀವೋ ಇಲ್ಲಾಂದ್ರೆ ಒಂದು ಏನೋ ಸಮಾವೇಶ ಮಾಡ್ತೀವೋ ಆ ಪಾಯಿಂಟ್ಸ್ ಇಡಬೇಕಲ್ಲ ನಾವು, ಇದರಲ್ಲಿ ಕೊಡಿ ಇದರಲ್ಲಿ ಕೊಡಿ ನೀರು ಅಂತ, first second third fourth option ಅಂತ ಕೊಡ್ಬೇಕಲ್ಲ ನಾವು, ಅದನ್ನ ರೆಡಿ ಮಾಡ್ಕೋಬೇಕಾಗುತ್ತೆ ಫಸ್ಟ್. ದಯವಿಟ್ಟು ನನ್ನ ಅದೇ ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ, ಏನಪ್ಪ ಹಿಂಗೆ ಮಾತಾಡ್ತಾನೆ ಇವನು ಅಂತ. ಪ್ರತಿಭಟನೆ ಮಾಡೋದು secondary, you should have the agenda. ಅದು ಮಾಡೋವಾಗ ಏನಕ್ಕೆ ನಾವು ಮಾಡ್ತಾ ಇದ್ದೀವಿ, ಇದನ್ನ ನಮಗೆ ಕೊಡಬೇಕು ಅಂತ ನಾವು ಆಗ್ರಹ ಮಾಡಬೇಕು. ಇದು ಫಸ್ಟ್ ನಾವು ರೆಡಿ ಆದರೆ ಆಮೇಲೆ ನಾವು ಪ್ರತಿಭಟನೆ ಮಾಡೋದು ಇಲ್ಲಾಂದ್ರೆ ಒಂದು ಸಮಾವೇಶ ಮಾಡೋದು ಅದನ್ನ ಮಾಡೋಣ. ಇದು ಯಾಕಂದ್ರೆ ಅದು ನನಗೆ ತಿಳಿದ ಮಟ್ಟಿಗೆ ಒಂದು ಅಟ್ಲೀಸ್ಟ್ ಒಂದು ತಿಂಗಳಾದರೂ ಬೇಕಾಗುತ್ತಣ್ಣ ಇದು. ನೀವು ನಾವು ಇನ್ನು ಯಾರ್ಯಾರು ಕೂತ್ಕೋಬೇಕೋ ಕೂತ್ಕೊಂಡು ಮಾತಾಡಿದ್ರೆ ಇವೆಲ್ಲ ನೋಡ್ಬೇಕಂದ್ರೆ ಇದು ಒಂದು ಕಾರ್ಯಕ್ರಮ ಮಾಡ್ಮೇಲೆ ಆಮೇಲೆ ನಾವು ಈ ಪ್ರೋಗ್ರಾಮ್ ಮಾಡಬೇಕು ಅಂತ ನನಗನ್ಸುತ್ತೆ. ಈ ಸಂಸದ್ನಲ್ಲಿ ಸಂಸದರಲ್ಲಿ ಏನು ಮಾಡ್ತಾ ಇದ್ದಾರೆ ಅದು ಇದು ಅಂತ ಹೇಳ್ತಾ ಇರ್ತಾರೆ ಸದನದಲ್ಲಿ. ಅದೆಲ್ಲ ಈ ಸದನದಲ್ಲಿ ನಡೀತಾ ಇರೋದು ಬರೀ ಇಷ್ಟೇ. ಆ TDP ಅವ್ರನ್ನ ಕನ್ವಿನ್ಸ್ ಮಾಡೋಕ್ಕೆ ನಾನು ಒಂದು 6ರಿಂದ 8 ತಿಂಗಳು ತಗೊಂಡೆ. ಈ ನೀರು ನಮಗೆ ಕೊಡಬೇಕು, ಈ ನೀರು ನಮ್ಗೆ ಕೊಡಬೇಕು ಅಂತ. ಕೊನೆಗೆ ಅವ್ರು ಎಲ್ಲರೂ ಒಪ್ಕೊಂಡಿದ್ದಾರೆ. ಯಾರು? ನಮ್ಮ TDP ಸಂಸದರು. ಸೊ ಅದೊಂದು ಏನು ಒಂಥರ ಒಳ್ಳೆ ಒಳ್ಳೆ ಅಲ್ಲ ಅಚೀವ್ಮೆಂಟೇ ನನಗೆ. ಯಾಕೆಂದ್ರೆ ಮಾತು ಎತ್ತಿದ್ರೆ ನೀವು ಏನಾದರೂ ಮಾಡಿ ಕೃಷ್ಣ ನೀರು ಮಾತ್ರ ಕೇಳಬೇಡಿ ನಮ್ಮನ್ನ ಅಂತ. ಬಟ್ ಇದು ಹೇಳ್ದ ಮೇಲೆ ಅವರು ಕನ್ವಿನ್ಸ್ ಆಗಿದ್ದಾರೆ. ಅದ್ರ ಜೊತೆ ಏನೋ ಒಂದಿಬ್ಬರು ಮೂರು ಇಂಜಿನಿಯರ್ನ ಕಳಿಸಿದ್ದೆ ಮದನ್ಪಲ್ಲಿಗೆ. ಮದನಪಲ್ಲಿ MLA ಜೊತೆ ಮಾತಾಡಿ ಅದು ಏನು JJM scheme ಅಂತ ಅವ್ರು ಏನು ಕೃಷ್ಣಾ ನದಿ ನೀರು ತಗೊಂಡು JJM scheme ಮಾಡಿದ್ದಾರೆ, ಅದನ್ನೆಲ್ಲ ನೋಡ್ಕೊಂಡು ಬಂದಿದ್ದಾರೆ. ಅದರಲ್ಲಿ DPR ಮಾಡೋರು ನಮ್ಮ ಕರ್ನಾಟಕ ರಾಜ್ಯದವರೇ. ಅದು ನೆಕ್ಸ್ಟ್ ಬರೋ ವಾರ CEನ ಚೀಫ್ ಇಂಜಿನಿಯರ್ನ ಬಂದು ಮಾತಾಡ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ. ಸೊ ಇವೆಲ್ಲ ಮಾತಾಡಿ ಒಂದ್ಸತಿ ಇಲ್ಲಿ ಯಾರು ತಜ್ಞರಿದ್ದಾರೋ, ಆಂಜನೇಯ ರೆಡ್ಡಿ ಅವರಾದ್ರೂ ಆಗಲಿ, ಬೇರೆ ಯಾರಾದ್ರೂ ಆಗಲಿ, ವೆಂಕಟೇಶ್ ಆದರೂ ಆಗಲಿ, ನಮ್ಮ ಪ್ರಕಾಶ್ ಅಣ್ಣ ಅವರಾದ್ರಾಗಲಿ, ಯಾರಾದರೂ ಆಗಲಿ, ಅವ್ರ ಜೊತೆ ಕೂತ್ಕೊಂಡು ನಾನು ನನ್ನ ಏನು ನನ್ನ ಹತ್ರ ಮಾಹಿತಿ ಇದೆಯೋ ಅದೆಲ್ಲ ಕೊಡ್ತೀನಿ. ಅದಾದಮೇಲೆ ಹೆಂಗೆ ಕೂತ್ಕೊಂಡು ಮುಂದೆ ಹೋಗೋಣ ಅಂತ ದಯವಿಟ್ಟು ನೀವೆಲ್ಲ ನಮಗೆ ಸಲಹೆ ಕೊಟ್ಟರೆ ಅದ್ರ ಪ್ರಕಾರ ನಾನು ಹೋಗೋಕ್ಕೆ ಸಿದ್ಧವಾಗಿದ್ದೀನಿ. ನಮ್ಮ ಪಾಟೀಲ್, ಕೇಂದ್ರ ಸರ್ಕಾರದಲ್ಲಿ CR Patil ಅವ್ರನ್ನೂ ಒಂದು ಕಡೆ ಬೇರೆ ಮುಖಾಂತರ ನಾನು ಹೇಳಿದ್ದೀನಿ, ಅಕಸ್ಮಾತ್ ಏನಾದರೂ ಇಂಥ ಪ್ರಾಜೆಕ್ಟ್ಸ್ ಆದರೆ ಸೆಂಟ್ರಲ್ಲಿಂದ ಫಂಡು ನೀವು 1,500 2,000 ಕೋಟಿ ಡೈರೆಕ್ಟಾಗಿ ಕೊಡಿ ಅಂತ ಕೂಡ ಕೇಳಿಸಿದ್ದೀವಿ. ಅವರು ಪ್ರಾಜೆಕ್ಟ್ ಎತ್ಕೊಬಂದರೆ ನಾನು I am ready to do ಅಂತಿದ್ದಾರೆ. ನಮ್ಗೆ ಇನ್ನೊಂದು ಆಸ್ತಿ ಏನಂದರೆ, ಎಲ್ಲೋ ಒಂದು ಕಡೆ ದೇವೇಗೌಡರು ಅಪ್ಪಾಜಿ ಇದ್ದಾರೆ, ಅವ್ರು ಹೋಗಿ ಬಂದು ಕೂತ್ಕೊಂಡ್ರೆ ಯಾರೂ ಇಲ್ಲ ಅನ್ನಲ್ಲ. ಅದು ಒಂದು ಅಸ್ತ್ರ. ಯಾಕಂದರೆ ನಮ್ದು ಜೂನ್ವರೆಗೂ ಅವ್ರಿಗೆ ಟರ್ಮ್ ಇದೆ, ಅದಾದಮೇಲೂ ಅವರು ಅಷ್ಟೇ ಬಲಿಷ್ಠವಾಗಿರ್ತಾರೆ ನನಗೆ ಗೊತ್ತು, ಅಂದರೆ ರಾಜಕೀಯದಲ್ಲಿ ಅಲ್ಲಿ ಏನು ಮಾಡ್ತಾರೆ. ಅದಕ್ಕೆ ದಯವಿಟ್ಟು ಒಂದು ಎಲ್ಲೋ ಒಂದು ಕಡೆ ನಾವು ಏನಾದರೂ ಮಾಡಬೇಕಂದ್ರೆ ನೆಕ್ಸ್ಟ್ ಸೆಕ್ಷನ್ಸ್ ಮತ್ತೆ ಜೂನ್ 30ರಲ್ಲಿ ಶುರುವಾಗುತ್ತೆ. ಅದರಲ್ಲೇ ನಾವು ಅಷ್ಟೊತ್ತಿಗೆ ನಾವು ಪ್ಲ್ಯಾನ್ ಮಾಡಿಕೊಂಡು ಅಲ್ಲಿ ಎತ್ಕೊಂಡೋಗಿ ಇಟ್ಟರೆ ಬಜೆಟ್ ಸೆಷನಲ್ಲಿ ಸ್ವಲ್ಪ, ಯಾಕಂದರೆ 2 ಟರ್ಮ್ ಇರುತ್ತೆ, ಸುಮಾರು ಒಂದು 30 ದಿನ ಇರುತ್ತೆ, ಆವಾಗ ಅದನ್ನು ಮುಂದೆ ಕೊಡ್ಬೋದಾಗಿತ್ತೆ ಮಿನಿಸ್ಟರ್ಸ್ಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಹುಡುಗ ಇಲ್ಲಿ ಹೇಳ್ತಾ ಇದ್ದ, ಅಲ್ಲಿ 20 ಕಿಲೋಮೀಟರ್ ದೂರ ಯರಗೋಳ್ಗೆ ಪಂಪ್ ಮಾಡಬೇಕು, ಆ ಸೊಲ್ಯೂಷನ್ನು ಹೇಳಿದ್ದಾರೆ ಆಂಧ್ರ ಗೌರ್ಮೆಂಟ್ ಅವ್ರು ಹೇಳಿದ್ದಾರೆ. ಮುಳಬಾಗಿಲು ಮತ್ತು KGFಗೆ ನೀವು ಇಲ್ಲಿಂದ ಪ್ಲ್ಯಾನ್ ಮಾಡೋಕ್ಕೆ ಹೋಗಬೇಡಿ, ಅಲ್ಲೇ ಒಂದು ಕುಪ್ಪಂ ಹತ್ರನೇ ಒಂದು ಡ್ಯಾಮ್ ಇದೆ, ಅಲ್ಲಿಂದಲೇ ನೀವು ಪಂಪ್ ಮಾಡ್ಕೋಬೋದು ಅಂತ ಕೂಡ ಹೇಳಿದ್ದಾರೆ. ಸೊ ಇದೆಲ್ಲ ಸ್ವಲ್ಪ ಮಾಹಿತಿ ಕೊಡ್ತೀನಿ ಅಣ್ಣ ಅವ್ರಿಗೆ, ಮತ್ತು ಇನ್ನು ಯಾರ್ಯಾರು ಕೂತ್ಕೊಳ್ತಾರೋ ಅವತ್ತು ಚರ್ಚೆಯಲ್ಲಿ ಇದೆಲ್ಲ ಕೊಟ್ಟ ಮೇಲೆ ನಾವು ಒಂದು ಡಿಸೈಡ್ ಮಾಡಿ ಆಮೇಲೆ ಮಾಡೋದು ಒಳ್ಳೇದು ಅಂತ ನನಗನ್ಸುತ್ತೆ. CMR Srinath ಅಣ್ಣ ಹೇಳ್ದಾರು ಮತ್ತು ಓಂ ಶಕ್ತಿ ಚಲಪತಿ ಅಣ್ಣ ಅವ್ರು ಹೇಳ್ದಂಗೆ ಎರಡು ಪಕ್ಷಗಳು ನಾವು ನಿಮ್ಮ ಜೊತೆ ಇರ್ತೀವಿ, ಪಕ್ಷ ಭೇದ ಬಿಟ್ಟು ನಾವು ನಿಮ್ಮ ಜೊತೆ ಇರ್ತೀವಿ, ಕುಡಿಯೋ ನೀರು ಬರೋಕ್ವರೆಗೂ ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.